ಆನ್ ಮಾಡ್ದ?
ಅಷ್ಟೇ.
ಮಾಡಪ್ಪ ಎಲ್ಲಾರು.
ಜೈ ಶ್ರೀರಾಮ್ ಹೇಳ್ರಪ್ಪ.
ಎಂತವ್ರಿಗೂ ಭಯ ಇಲ್ಲ. ಭದ್ರವಾಗಿ ಇಟ್ಕೊಂಡಿರ್ಬೇಕು, ಒಟ್ನಲ್ಲಿ ಜಾರ್ಕೊಂಡು ಹೋಗುತ್ತೆ. ಹ್ಮ್, ಸಖತ್ತು.
ಎಲ್ಲ ಮರಿಯಪ್ಪನವ್ರದ್ದು ಮುಟ್ಬೇಡ್ರಿ ಯಾರು.
ಎಲ್ಲ ಹೊಡ್ತಾರೆ.
ಏ ನಾಯಿ
ಉಡುಪಿ ನಾಯಿ ಹೊಡ್ತ.
ಸೈಡ್ ಬಾ, ಅಲ್ಲಿ ವಿಡಿಯೋ ಮಾಡ್ತೀನಿ, ಮನೆ ಅಲ್ಲೇ ಬರ್ತಾನೆ. ಏ ಅವನು ಐತೆ ಮಗನೇ, ಫೋನ್ ಕೊಟ್ಟು ಬರ್ತೀನಿ.
ಬರ್ರ ಈ ಕಡೆ.
ವಾರ ಜನ ಆಮೇಲೆ ಬಂದ್ಬಿಟ್ಟು ಕಟ್ಕೊಂಡು ಕಟ್ಬಿಡೋದು ನಿಂಗೆ. ಏ ಏನು ಮಾಡಲ್ಲ, ನಾವೇನಾದ್ರೂ ಮಾಡಿದ್ರೆ ಕಚ್ತದೆ. ಏ ನಾಗರಾವ್.
ಬಾರ ಹತ್ರ.
ಅಜಯ್
ಅಜಯ್ ಬಾರ ಹತ್ರ. ಅಜಯ್.
ಏನಪ್ಪಾ ಬಾಸು, ಆರಾಮ ಕುತ್ಕೊಂಡ್ಬಿಟ್ಟಿದ್ಯಾ? ಜೈ ಶ್ರೀರಾಮ್.
ಪೃಥ್ವಿ.
ಹಿಡ್ಕೊಳ.
ಪೃಥ್ವಿ.
ಹಂಗೆ ಕಂಟಿನ್ಯೂ ಮಾಡು.
ಎಷ್ಟಪ್ಪ ಇದು ಗೊತ್ತೇ ನಾವು.
ಯಾರೇ ಇದ್ದಂಗೈತೆ.
ಹಾ, ನಾಗರಾವ್ ಹೋಗ್ಬಿಟ್ಟು ಕೈ ಕೊಡು, ಗೊತ್ತಾಗುತ್ತೆ.
ಓಡಾಡ್ಬಿಡ್ತೈತಿ ಈ ಕಡೆ ಎಲ್ಲ, ಸೈಡಿಗೆ ಬರ್ರಿ.
ಬಂದ್ರೆ ಓಡ್ಬಿಡೋದಷ್ಟೇ, ಇಲ್ಲ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಹತ್ಬಿಡೋದು ಬೈಕ್.
ಅಲ್ಲಿ ಸರಿಯಾಗಿ ಆಯ್ತಲ್ಲ.
ಏ ಫೋಟೋ ವಿಡಿಯೋ ಮಾಡೋ ನೀಟಾಗೆ.
ನೀಟಾಗಿ ಹಂಗೆ ಬೇಡ, ಅಣ್ಣನು ಸರಿ.
ಬನ್ನಿ ಈ ಕಡೆ. ಏನಿಲ್ಲ, ಹೋಲ್ಡ್ ಮಾಡಿ, ಬನ್ನಿ, ಹೋಲ್ಡ್ ಮಾಡಿ ಹಿಂಗೆ.
ಎಂತವ್ರಿಗೂ ಭಯ ಇಲ್ಲ.
ಇಟ್ಕೊಳ್ಳಿ. ಹಂಗೆ ಇಟ್ಕೊಳ್ಳಿ, ಹಂಗೆ.
ಭದ್ರವಾಗಿ ಇಟ್ಕೊಂಡಿರ್ಬೇಕು, ಒಟ್ನಲ್ಲಿ ಜಾರ್ಕೊಂಡು ಹೋಗುತ್ತೆ. ಹ್ಮ್, ಸಖತ್ತು ಮೇಲ್ಕೆ ಅಗ್ರಿ ಹೊಡಿತೈತೆ ಅದು.
ಏನಾವಲ್ಲಪ್ಪ,
ಏ ಜಮ್ನಂಗ್ ಕರಿಬಿಡ.
ನೋಡ್ಬೇಡ.
ಒಳಕ್ಕೆ ಹೋಗಲ್ಲ ಅಂತ.
ಹಾ, ಬುದ್ಧಿವಂತರೇ ಬುದ್ಧಿವಂತರೇ ನೋಡು, ಒಳಕ್ಕೆ ಹೋಗಲ್ಲ ಅಂತದೆ.
ಊತಿದೆ ಸೈಡಲ್ಲಿ.
ಒಳಕ್ಕೆ ಹೋಗಲ್ಲ ಅಂತದ್ ನೋಡು.
ಈಚೆಗೆ ಬರ್ತೈತೆ.
ನೋಡು, ಮೂರ್ ಗೆರೆ ಹೆಂಗೈತೆ.
ಮೂರ್ ಕಂಠ ಇರೋದದು.
ಇನ್ನ ಟೈಟಾಗಿ ಹಾಕ್ಬೇಕು.
ಆಯ್ತಲ್ಲ. ಜೈ ಶ್ರೀರಾಮ್.
ಅವಕ್ಕೊಂದ್ ಕ್ಲಾಪ್ ಹೊಡೀರ.
ಆನ್ ಮಾಡ್ದ.
ಅಷ್ಟೇ, ಕ್ಲಾಸ್ ಮಾಡ್ಬೇಕು.
ಮಾಡಪ್ಪ ಎಲ್ಲಾರ್ನು.
ಜೈ ಶ್ರೀರಾಮ್ ಹೇಳ್ರಪ್ಪ. ಜೈ ಶ್ರೀರಾಮ್. ಕವರ್ ಮಾಡ ಎಲ್ರು. ಕರ್ದ ತಕ್ಷಣ ಬರ್ತೀನಿ ಕಣೋ, ಫ್ರೀಯಾಗಿ ಕೆಲಸ ಮಾಡ್ತೀನಿ.
ಏ ಅಜಯ್, ನಮ್ನ ಇಲ್ಲಿ ಇಲ್ಲಿ ಇಲ್ಲ.
ಅಷ್ಟು ಮಾಡ್ದೆ ಇದ್ರೆ ಹೆಂಗ್ರ ಬಲ್ಲ ಅಭಿ.
ಮುಂದೆ ಬರಲಿ.
ಗುರು, ಈ ಕಡೆ ನೋಡು. ಡ್ರಾಪ್ ಹಾಕ್ಸ್ಬೇಕು.